ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ದಾಸಿದೇವ ತನ್ನ ವಸ್ತ್ರವನಿತ್ತು ತವನಿಧಿಯ ಪ್ರಸಾದವ ಪಡೆದ. ಸಿರಿಯಾಳ ತನ್ನ ಮಗನನಿತ್ತು ಪ್ರಾಣ ಪ್ರಸಾದವ ಪಡೆದ. ಬಲ್ಲಾಳದೇವ ತನ್ನ ವಧುವನಿತ್ತು ಸಮತೆ ಪ್ರಸಾದವ ಪಡೆದ. ಇವರೆಲ್ಲರೂ ತಮ ತಮಗೆ ಮಾಡಿ ಹಡೆದರು ಸಮ್ಯಕ್ ಪದವಿಯನು. ನಾನೇನನು ಅರಿಯದ ಭಕ್ತಿಯ ಬಡವಂಗೆ ಕರುಣಿಸು ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ದಾಸಿಮಯ್ಯ ಭಗವಂತನಿಗೆ ವಸ್ತ್ರವನ್ನು ಸಮರ್ಪಿಸಿ ತವನಿಧಿಯನ್ನು, ಸಿರಿಯಾಳನು ಮಗನನ್ನೇ ಅರ್ಪಿಸಿ ಮಗನ ಪ್ರಾಣವನ್ನು ಪಡೆದಂತೆ ಬಲ್ಲಾಳನು ತನ್ನ ವಧುವನ್ನೇ ಅರ್ಪಿಸಿ ಸಮತಾ ಪ್ರಸಾದ ಪಡೆದನು. ಇವರೆಲ್ಲರೂ ಮಹಾನ್ ಶಿವಭಕ್ತರಾಗಿದ್ದಾರೆ. ಅವರ ಭಕ್ತಿಗೆ ಶಿವನೊಲಿದನು ಮತ್ತು ಅವರಿಗೆ ಉನ್ನತ ಪದವಿಯನ್ನು ದಯಪಾಲಿಸಿದನು. ಆದರೆ ನಾನು ಮಾತ್ರ ಭಕ್ತಿ ಎಂದರೇನೆಂಬುದನ್ನೇ ಅರಿಯದ ಬಡವ. ನನಗೂ ನೀನು ಭಕ್ತಿಯನ್ನು ಕರುಣಿಸು ಎಂದು ಬಸವಣ್ಣನವರು ಭಗವಂತನಲ್ಲಿ ಅತಿ ಭಕ್ತಿಯಿಂದ ಪ್ರಾರ್ಥಿಸುವ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಆತ್ಮವಿಶ್ವಾಸ ಕಮ್ಮಿಯಾದಂತೆಲ್ಲ ಮುಖವಾಡಗಳ ಅಗತ್ಯ ಹೆಚ್ಚಾಗುತ್ತಾ ಹೋಗುತ್ತದೆ. ವಿಶ್ವಾಸ ಹೆಚ್ಚಿಸಿಕೊಂಡು ಸಹಜ ಜೀವನ ವಿಧಾನ ನಾವೆಲ್ಲ ರೂಢಿಸಿಕೊಳ್ಳೋಣ. ಕಲಿಕೆಗೆ ಸದಾ ಒಡ್ಡಿಕೊಂಡಿರುವವರು, ಪ್ರೀತಿ ವಾತ್ಸಲ್ಯ ಮಾನವೀಯತೆಯ ಆವರಣವನ್ನೇ ರೂಪಿಸಿಕೊಂಡಿರುವವರು ಎಲ್ಲರ ಮೆಚ್ಚುಗೆಗೂ ಸದಾ ಪಾತ್ರರಾಗಿರುತ್ತಾರೆ. ಪ್ರೀತಿ ದ್ವೇಷ ಅತಿಯಾಗಬಾರದು. ಏಕೆಂದರೆ ಪ್ರೀತಿಸಿದವರನ್ನು ದ್ವೇಷಿಸುವ, ದ್ವೇಷಿಸುವವರನ್ನು ಪ್ರೀತಿಸುವ ಸಂದರ್ಭ ನಮ್ಮ ಜೀವನದಲ್ಲಿ ಎಂದಾದರೂ ಬರಬಹುದು. ಶರಣು ಶರಣಾರ್ಥಿಗಳು.